ನಮಸ್ಕಾರ ವೀಕ್ಷಕರೇ, ಸತತ ಹಿನ್ನಡೆ ಅನುಭವಿಸ್ತಾ ಇರೋ ಕಾಂಗ್ರೆಸ್ಗೆ ಮತ್ತೊಂದು ದೊಡ್ಡ ಹಿನ್ನಡೆ ಆಗಿದೆ. ಇಷ್ಟು ದಿನಗಳ ಕಾಲ ದೊಡ್ಡ ಲೆವೆಲ್ನಲ್ಲಿ ಮಾತ್ರ ಸೋಲ್ತಾ ಇದ್ದ ರಾಹುಲ್ ಈಗ ಚಿಕ್ಕ ಚಿಕ್ಕ ಲೆವೆಲ್ನಲ್ಲೂ ಕೂಡ ಸೋಲ್ತಾ ಇದ್ದಾರೆ. ಚಿಕ್ಕ ಅಂದಾಕ್ಷಣ ಇದು ಕಡೆಗಣಿಸೋ ವಿಚಾರ ಏನಲ್ಲ. ವಾಸ್ತವ ಅಂದ್ರೆ ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದು ಅರ್ಥ ಆಗೋ ಮಟ್ಟಿಗೆ ಹೊಸ ಸೋಲು ಚರ್ಚೆ ಆಗ್ತಾ ಇದೆ. ಹೀಗೆ ಆದ್ರೆ ಮುಂದೆ ಕಥೆ ಏನು ಅನ್ನೋದು ಕೂಡ ಹಲವು ಆಲೋಚನೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಈ ಸೋಲು ಕಾಂಗ್ರೆಸ್ ಕಡೆಯಿಂದ ಬಂದಿದ್ದ ಟೀಕೆಗಳಿಗೆಲ್ಲ ಬ್ಯಾಕ್ ಫೈರ್ ಆಗುವಂತೆ ಮಾಡ್ತಾ ಇದೆ. ಇನ್ನೊಂದು ಕಡೆ ದೆಹಲಿ ಬಳಿಕ ಆಮ್ ಆದ್ಮಿಗೆ ಪಂಜಾಬ್ನಲ್ಲೂ ಸಂಕಷ್ಟ ಶುರುವಾಗಿದ್ದು, ಅಲ್ಲೂ ಸರ್ಕಾರ ಬೀಳೋ ಮುನ್ಸೂಚನೆ ಸಿಗ್ತಾ ಇದೆ. ಕೇಜ್ರಿವಾಲ್ಗೆ ಕಂಟಕ ಹೆಚ್ಚಾಗ್ತಾ ಇದ್ರೆ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಜಗಳ ಕೂಡ ತಾರಕಕ್ಕೇರಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೇಳೋದಕ್ಕೂ ಆಗೋದಕ್ಕೂ ಸರಿ ಇದೆ ಅನ್ನೋ ಹಾಗೆ ರಾಹುಲ್ ಗಾಂಧಿ ನಾಯಕತ್ವಕ್ಕೆ ಪದೇ ಪದೇ ಸವಾಲು ಬರೋದು ಈಗೊಂಥರ ಖಾಯಂ ಅನ್ನೋ ಹಾಗಾಗಿದೆ. ಒಬ್ಬ ನಾಯಕ ಸರಿ ಹೋಗೋದಕ್ಕೆ ಎಷ್ಟು ಅವಕಾಶಗಳು ಬೇಕಾಗ್ಬೋದು? ರಾಹುಲ್ ಗಾಂಧಿ ವಿಚಾರಕ್ಕೆ ಬಂದ್ರೆ ತೊಂಬತ್ತಕ್ಕೂ ಅಧಿಕ ಅವಕಾಶಗಳು ಸಿಕ್ಕಿವೆ. ಗೆದ್ದಿರೋ ಕೆಲವೊಂದು ಎಲೆಕ್ಷನ್ಗಳಲ್ಲಿ ಹೇಗಪ್ಪ ಗೆದ್ರು ಅಂತ ನೋಡಿದ್ರೆ ಗ್ಯಾರಂಟಿ, ಆಮಿಷ, ಕಟಾಕಟ್ ಇಂಥ ವಿಚಾರಗಳಿಂದ ಗೆದ್ರೆ ಹೊರತು ತಮ್ಮ ಅಭೂತಪೂರ್ವ ವಿಷಯಗಳಿಂದ, ವಿಷನ್ನಿಂದ ಗೆದ್ದ ಉದಾಹರಣೆಯೇ ಇಲ್ಲ. ಸುತ್ತಲೂ ಎಕ್ಸ್ಪರ್ಟ್ ಅಂತ ಅನ್ನಿಸ್ಕೊಂಡವರೇ ಇದ್ರೂ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ ಆಗ್ತಿಲ್ಲ ಅಂದ್ರೆ ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅನ್ನೋದು ಅರ್ಥ ಆಗ್ಬೇಕು. ಅದನ್ನ ಬದಲಿಸಿಕೊಳ್ಬೇಕು. ಆದ್ರೆ ಅದು ಬದಲಾಗದೇ ಇರೋ ಕಾರಣಕ್ಕೆ ರಾಹುಲ್ ನೇತೃತ್ವದಲ್ಲಿ ಕಾಂಗ್ರೆಸ್ ಹಣೆಬರ ಕೂಡ ಬದಲಾಗ್ತಾ ಇಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಸಿಗ್ತಾ ಇದೆ. ಹರಿಯಾಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಪಾರುಪತ್ಯವನ್ನ ಮೆರೆದಿದೆ. ಹತ್ತು ಮೇಯರ್ ಪೋಸ್ಟ್ಗಳ ಪೈಕಿ ಒಂಬತ್ತು ಬಿಜೆಪಿ ಪಾಲಾಗಿದ್ರೆ ಒಂದು ಸೀಟ್ ಪ್ರತ್ಯೇಕ ಅಭ್ಯರ್ಥಿಯ ಪಾಲಾಗಿದೆ. ಕಾಂಗ್ರೆಸ್ ಶೂನ್ಯ ಸಾಧನೆ ಮೆರೆದಿದೆ. ಹರಿಯಾಣ ಮುನಿಸಿಪಲ್ ಚುನಾವಣೆಯಲ್ಲಿ ಇಪ್ಪತ್ಮೂರು ಸೀಟ್ಗಳ ಪೈಕಿ ಆರಂಭದ ಕೌಂಟಿಂಗ್ನಲ್ಲಿ ಆರು ಸೀಟ್ ಬಿಜೆಪಿ ಪಾಲಾದ್ರೆ ಹದಿಮೂರು ಸೀಟ್ ಇತರೆ ಪಕ್ಷಗಳ ಪಾಲಾಗಿದೆ. ಇಲ್ಲೂ ಕೂಡ ಕಾಂಗ್ರೆಸ್ ಶೂನ್ಯ ಸಾಧನೆ ಮೆರೆಯೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಇದು ರಾಹುಲ್ ಗಾಂಧಿಗೆ ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇರೋದು. ವಿಧಾನಸಭೆ ಎಲೆಕ್ಷನ್ನಲ್ಲಿ ಜಾತಿ, ಹಣ, ಇನ್ನೊಂದು ಮತ್ತೊಂದು ಹೇಳ್ಕೊಂಡು ಒಂದಷ್ಟು ಸೀಟ್ಗಳನ್ನ ಗೆದ್ದು ಬಿಡಬಹುದು. ಆದ್ರೆ ಇದು ಪಕ್ಕಾ ಲೋಕಲ್ ವಾರ್. ಜನರು ಸ್ಥಳೀಯವಾಗಿ ಯಾರ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಯಾರು ಬೆಟರ್ ಅಂತ ಅಂದ್ಕೊಂಡಿದ್ದಾರೆ ಅನ್ನೋದು ರಿವೀಲ್ ಆಗಿದೆ. ಗ್ರೌಂಡ್ ಲೆವೆಲ್ನಲ್ಲಿ ಕಾಂಗ್ರೆಸ್ನ ಯಾರ ಮೇಲೂ ಜನರಿಗೆ ನಂಬಿಕೆ ಇಲ್ಲ ಅನ್ನೋದು ಇಲ್ಲಿ ಸಾಬೀತಾಗಿದೆ. ಅಂದಹಾಗೆ ಹರಿಯಾಣ ಎಲೆಕ್ಷನ್ ಮುಗಿದು ಹೆಚ್ಚು ಸಮಯ ಆಗಿಲ್ಲ. ಆ ಹೊತ್ತಲ್ಲಿ ಕಾಂಗ್ರೆಸ್ ಮೇಲೆ ದೊಡ್ಡ ನಿರೀಕ್ಷೆ ಇತ್ತು. ಸಮೀಕ್ಷೆಗಳು ಕೂಡ ಕಾಂಗ್ರೆಸ್ಗೆ ಜೈಕಾರ ಹಾಕಿದ್ವು. ಆದ್ರೆ ಕೊನೆಗೆ ಎಲ್ಲವೂ ಉಲ್ಟಾ ಪಲ್ಟಾ ಆಗಿ ಬಿಜೆಪಿ ಬಹುಮತದೊಂದಿಗೆ ಗೆದ್ದು ಸರ್ಕಾರವನ್ನ ಮಾಡ್ತು. ನಯಾಬ್ ಸಿಂಗ್ ಸೈನಿ ಸಿಎಂ ಆದ್ರು. ಈಗ ಅದನ್ನ ಯಾಕೆ ನೆನಪಿಸ್ತಾ ಇದ್ದೀವಿ ಅಂದ್ರೆ, ಆ ಹೊತ್ತಲ್ಲಿ ಸೋಲು ಕಂಡ ಕಾಂಗ್ರೆಸ್ ಹೈಕಮಾಂಡ್ ಇವಿಎಂ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡಿತ್ತು. ನಾವೇ ಗೆಲ್ತಾ ಇದ್ವಿ, ಆದ್ರೆ ಇವಿಎಂ ಅನ್ನ ಬಿಜೆಪಿ ತಮ್ಮ ಕಡೆಗೆ ಸೆಟ್ ಮಾಡ್ಕೊಂಡಿದೆ, ಹಾಗಾಗಿ ಸೋಲೋ ಹಾಗಾಯ್ತು ಅಂತೆಲ್ಲ ಆರೋಪ ಮಾಡಿ ಕೋರ್ಟ್ ಕೂಡ ಕ್ಲಾಸ್ ತೆಗೆದುಕೊಂಡು ಎಲೆಕ್ಷನ್ ಕಮಿಷನ್ ಕೂಡ ಉಗಿದಿದ್ದಾಯ್ತು. ಒಂದು ವೇಳೆ ಇವಿಎಂ ದೋಷವೇ ಸರಿ ಅನ್ನೋ ಹಾಗಿದ್ದಿದ್ರೆ ಲೋಕಲ್ ಲೆವೆಲ್ನಲ್ಲಾದ್ರೂ ಕಾಂಗ್ರೆಸ್ ಗೆಲ್ಬೇಕಿತ್ತಲ್ವಾ?
ಈಗ ಯಾಕೆ ಸೋತ್ರು? ಅದಕ್ಕೆ ಕಾರಣ ಕಾಂಗ್ರೆಸ್ ಹವಾ ದಿನ ದಿನಕ್ಕೂ ಹರಿಯಾಣದಲ್ಲಿ ಕಮ್ಮಿ ಆಗ್ತಾ ಇದೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಒಂದು ಕಡೆ ಈ ಸೋಲಿನಿಂದ ಮುಖಭಂಗ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರಿಂದ ಬಂದ ವಾಗ್ಬಾಣಗಳೆಲ್ಲ ರಾಹುಲ್ಗೆ ತಿರುವುಬಾಣ ಆಗಿ ಪರಿಣಮಿಸ್ತಾ ಇದೆ. ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾರನ್ನ ಟಾರ್ಗೆಟ್ ಮಾಡಿದ್ದ ಕೇರಳ ಕಾಂಗ್ರೆಸ್ ನಾಯಕಿ ಶಮಾ ಮೊಹಮ್ಮದ್ ರೋಹಿತ್ ಫಿಟ್ನೆಸ್ ಬಗ್ಗೆ ಮಾತನಾಡಿ ತೀವ್ರ ಮುಖಭಂಗವನ್ನ ಅನುಭವಿಸಿದ್ರು. ಒಂದ್ ವೇಳೆ ಟೀಂ ಇಂಡಿಯಾ ಸೋಲನ್ನ ಕಾಣ್ತಾ ಇದ್ದಾಗ ಈ ರೀತಿ ಟೀಕೆಗಳು ಬಂದ್ರೆ ಏನೋ ಒಂಥರ ಒಪ್ಕೊಳ್ಬೋದು ಅನ್ನೋ ಫೀಲ್ ಇರುತ್ತೆ. ಆದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಸತತ ಗೆಲುವಿನ ಮೂಲಕ ಮಿಂಚು ಹರಿಸ್ತಾ ಇದ್ದಾಗ ಇಂಥ ಮಾತುಗಳು ಬಂದ್ರೆ ಜನರು ಸುಮ್ಮನಿರ್ತಾರ? ಶಮಾಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ರು. ಕೊನೆಗೂ ಭಾರತ ಚಾಂಪಿಯನ್ ಆಗಿ ಇನ್ನಷ್ಟು ಮುಖಭಂಗ ಆಯ್ತು. ಈಗ ಅದೇ ವಿಚಾರ ಮುಂದಿಟ್ಕೊಂಡು ಸದನದಲ್ಲಿ ಬಿಜೆಪಿ ನಾಯಕ ಸಂಬಿತ್ ಪಾತ್ರ ರಾಹುಲ್ ಮರ್ಯಾದೆ ಕಳೆದಿದ್ದಾರೆ. ಇಂಡಿಯಾಗೆ ರೋಹಿತ್ ಅನ್ಫಿಟ್ ಅಲ್ಲ, ಭಾರತಕ್ಕೆ ರಾಹುಲ್ ಗಾಂಧಿ ಅನ್ಫಿಟ್ ಅಂತ ಹೇಳಿದ್ದಾರೆ. ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನು ಹರಿಯಾಣದಲ್ಲಿ ಕೇವಲ ಕಾಂಗ್ರೆಸ್ ಮರ್ಯಾದೆ ಮಾತ್ರ ಹೋಗಿಲ್ಲ, ಆಮ್ ಆದ್ಮಿ ಮರ್ಯಾದೆ ಕೂಡ ಮೂರಾ ಬಟ್ಟೆಯಾಗಿದೆ. ಬಿಟ್ರೆ ಪ್ರಧಾನಿ ಸೀಟ್ ಮೇಲೆ ಕೂರೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾ ಇದ್ದ ಅರವಿಂದ ಕೇಜ್ರಿವಾಲ್ ಸ್ವತಃ ಸೋತು ಸುಣ್ಣ ಆಗಿದ್ದಾಯ್ತು. ಈಗ ಹರಿಯಾಣದಲ್ಲಿ ಹತ್ತು ಮೇಯರ್ ಸ್ಥಾನಗಳ ಪೈಕಿ ಹತ್ತನೇ ಸ್ಥಾನವನ್ನ ಯಾರಿಗೂ ಬಿಟ್ಟುಕೊಡದೆ ಆಮ್ ಆದ್ಮಿ ಗಟ್ಟಿಯಾಗಿ ಹಿಡ್ಕೊಂಡಿದೆ. ಯಾಕಪ್ಪ ಹೀಗಾಯ್ತು ಅಂದ್ರೆ, ದೆಹಲಿಯಲ್ಲಿ ಸೋತ್ಮೇಲೆ ಇಲ್ಲೂ ಕೂಡ ಯಾರು ಬೆಲೆ ಕೊಡ್ತಾ ಇಲ್ಲ ಅಂತ ಅನ್ನಿಸ್ಬೋದು. ಆದ್ರೆ ಅದಕ್ಕೂ ಮೀರಿದ ವಿಚಾರ ಇನ್ನೊಂದಿದೆ. ಅದೇ ಹರಿಯಾಣ ಜನರ ಮೇಲೆ ಕೇಜ್ರಿವಾಲ್ ಮಾಡಿದ್ದ ಆರೋಪ. ಹರಿಯಾಣ ಜನರು ಯಮುನಾ ನದಿಗೆ ವಿಷ ಹಾಕಿ ದೆಹಲಿಗೆ ಬಿಡ್ತಾ ಇದ್ದಾರೆ ಅಂತ ಸುಳ್ಳು ಆರೋಪ ಮಾಡಿದ್ರಲ್ವಾ, ಅದಕ್ಕೆ ಈಗ ಸರಿಯಾದ ವಿಷ ಸಿಕ್ಕಿರೋದು. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಜನ ರೊಚ್ಚಿಗೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಆಗ್ತಾ ಇದೆ. ದೆಹಲಿಯ ಸೋಲು ಹರಿಯಾಣಗೂ ಎಫೆಕ್ಟ್ ಮಾಡ್ತು. ಇನ್ನು ಕೇಜ್ರಿವಾಲ್ಗೆ ಪಂಜಾಬ್ ಒಂದೇ ಗತಿ ಅಂತ ಅಂದುಕೊಳ್ಳೋ ಹೊತ್ತಿಗೆ ಅಲ್ಲಿಂದಲೂ ಕೂಡ ಒಂದು ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬಿಜೆಪಿ ಯೇತರ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನರಿಗೆ ಸಿಗದಂತೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇಂದು ನಿನ್ನೆಯದೇನಲ್ಲ. ಮೋದಿ ಸರ್ಕಾರ ಮಾಡೋ ಒಳ್ಳೆ ಕೆಲಸಗಳು ಜನರಿಗೆ ತಲುಪಿದ್ರೆ ತಮ್ಮ ರಾಜಕೀಯಕ್ಕೆ ಹೊಡೆತ ಬೀಳುತ್ತೆ ಅನ್ನೋ ಸಲುವಾಗಿ ಆಮ್ ಆದ್ಮಿ ದೆಹಲಿಯಲ್ಲಿ ಅದೇ ಕೆಲಸವನ್ನ ಮಾಡ್ತಾ ಇತ್ತು. ಆದ್ರೆ ಈಗ ದೆಹಲಿಯಲ್ಲಿ ಬರ್ಬಾದಾಗಿದ್ದು ಪಂಜಾಬ್ನಲ್ಲಿ ಅಂತ ಕೆಲಸ ಮಾಡೋದಕ್ಕೂ ಆಗ್ತಾ ಇಲ್ಲ. ಅಭಿವೃದ್ಧಿಯೇ ಇಲ್ಲದೆ ಇದ್ರೆ ಮುಂದೆ ಪಂಜಾಬನ್ನ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಈ ಹೊತ್ತಲ್ಲಿ ತಾವು ಕೊಟ್ಟಂಗೆ ಆಗ್ಬೇಕು, ಕೇಂದ್ರಕ್ಕೂ ಕ್ರೆಡಿಟ್ ಹೋಗ್ಬಾರದು ಅಂತ ಪಿಎಂ ಆವಾಸ್ ಯೋಜನೆ ಮೇಲೆ ತಮ್ಮ ಫೋಟೋವನ್ನ ಹಾಕಿ ಸಿಎಂ ಜನರಿಗೆ ಹಂಚಿದ್ದಾರೆ. ಇದನ್ನ ಪಂಜಾಬ್ನ ಎಸ್ಎಡಿ ಪಕ್ಷದ ಎಂಪಿ ಹರ್ಮನ್ ಪ್ರೀತ್ ಕೌರ್ ಎಕ್ಸ್ಪೋಸ್ ಮಾಡಿದ್ದು ಶೀಘ್ರವೇ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಸ್ಪೀಕರ್ಗೆ ಒತ್ತಾಯಿಸಿದ್ದಾರೆ. ಇದರಲ್ಲಿ ಬಿಡಿಒ ಆಫೀಸ್ ಪಾತ್ರವೂ ಇದ್ದು ಅಲ್ಲಿನ ಅಧಿಕಾರಿಗಳಿಗೂ ಕೂಡ ಕಂಟಕ ಎದುರಾಗ್ತಾ ಇದೆ. ಒಂದು ಕಡೆ ಪಕ್ಷಕ್ಕೆ ಮೇಲಿಂದ ಮೇಲೆ ಹಿನ್ನಡೆ ಆಗ್ತಾ ಇದ್ರೆ ಕೇಜ್ರಿವಾಲ್ಗೂ ಕೂಡ ನೆಮ್ಮದಿ ಇಲ್ಲದಂತಾಗಿದೆ. ಆರೋಗ್ಯ ಸಚಿವಾಲಯ, ಕೋವಿಡ್ ಫಂಡ್ ಹೀಗೆ ಹಲವು ವಲಯಗಳಲ್ಲಿ ದುಡ್ಡು ಹೊಡೆದು ಸಿಕ್ಕಿಬಿದ್ದು ತನಿಖೆಯನ್ನ ಎದುರಿಸ್ತಾ ಇದ್ದಾರೆ. ಈಗ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ ಕೇಜ್ರಿವಾಲ್ಗೆ ಮತ್ತೊಂದು ಶಾಕ್ ಕೊಟ್ಟಿದೆ.
ಅದೇನೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದ್ವಾರಕಾದಲ್ಲಿ ಕೇಜ್ರಿವಾಲ್ ತಮ್ಮ ಹಾಗೂ ತಮ್ಮ ಪಕ್ಷದ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್, ಜಾಹೀರಾತುಗಳನ್ನ ಹಾಕಿರ್ತಾರೆ. ಇದು ದೊಡ್ಡ ಸುದ್ದಿ ಆಗಿರುತ್ತೆ. ಪ್ರಧಾನಿ ಮೋದಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಜಾಹೀರಾತು ಕೊಡ್ತಾ ಇರೋದನ್ನ ಮಾಧ್ಯಮಗಳು ಸುದ್ದಿ ಮಾಡಿರುತ್ತವೆ. ಇದಕ್ಕೆ ಹಣ ಎಲ್ಲಿಂದ ಬಂತಪ್ಪ ಅಂತ ನೋಡ್ತಾ ಇದ್ರೆ ಸಾರ್ವಜನಿಕ ಹಣವನ್ನ ಬಳಸಿರುವುದು ಈಗ ಗೊತ್ತಾಗಿದೆ. ಇದರಿಂದ ಕೋಪಗೊಂಡಿರೋ ಕೋರ್ಟ್ ತಕ್ಷಣವೇ ಕೇಜ್ರಿವಾಲ್ ಮೇಲೆ ಎಫ್ಐಆರ್ ಹಾಕಿ ಅಂತ ಆರ್ಡರ್ ಕೊಟ್ಟಿದೆ. ಒಬ್ಬ ನಾಯಕ ಸೋಲಲಿ ಗೆಲ್ಲಲಿ, ಅಧಿಕಾರದಲ್ಲಿದ್ದಾಗ ಏನೋ ಒಂದಷ್ಟು ಕೆಲಸವನ್ನ ಮಾಡ್ದ ಅನ್ನೋ ಹಾಗೆ ಬಹುತೇಕ ರಾಜಕಾರಣಿಗಳು ಇರ್ತಾರೆ. ಆದ್ರೆ ಕೇಜ್ರಿವಾಲ್ ತಮ್ಮ ಅಧಿಕಾರಾವಧಿಯಲ್ಲಿ ಒಂದೇ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಕ್ಕೆ ಸಾಕ್ಷಿಗಳೇ ಸಿಗ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಸದ್ಯ ಅಧಿಕಾರ ಬೇರೆ ಇಲ್ಲ. ಈಗ ಒಂದು ಸಲ ಕೇಜ್ರಿವಾಲ್ ಜೈಲು ಪಾಲಾದ್ರು ಅಂದ್ರೆ ಒಂದಾದ ನಂತರ ಒಂದು ಸ್ಕ್ಯಾಮ್ಗಳ ತನಿಖೆ ಹಿನ್ನೆಲೆ ಅರ್ಧ ಆಯುಷ್ಯ ಜೈಲಲ್ಲೇ ಕಳೆಯೋ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದೆ. ಇಷ್ಟೆಲ್ಲಾ ಹಿನ್ನಡೆಗಳ ಮಧ್ಯೆಯೂ ಕಾಂಗ್ರೆಸ್ ವಿರುದ್ಧ ಕಿಡಿ ಕಾರ್ತಾ ಇರೋ ಆಮ್ ಆದ್ಮಿ ಮತ್ತೆ ಬಿಸಿ ಮುಟ್ಟಿಸೋದಕ್ಕೆ ಮುಂದಾಗಿದೆ. ಗೋವಾದಲ್ಲಿ ನಾವು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳೋದಿಲ್ಲ, ಏಕಾಂಗಿಯಾಗಿ ಸ್ಪರ್ಧೆಗೆ ಇಳಿತೀವಿ ಅಂತ ಅತಿಶಿ ಹೇಳಿದ್ದಾರೆ. ಅಂದಹಾಗೆ ಗೋವಾದಲ್ಲಿ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಎರಡಕ್ಕೂ ದೊಡ್ಡ ಮಟ್ಟದಲ್ಲಿ ವರ್ಚಸ್ಸು ಇರೋದು ಕಾಣಿಸ್ತಾ ಇಲ್ಲ. ಈ ಹೊತ್ತಲ್ಲಿ ಇಂಥ ಹೇಳಿಕೆ ಬಂತು ಅಂದ್ರೆ ಇದರಿಂದ ಯಾರಿಗೆ ಏನಪ್ಪಾ ನಷ್ಟ ಆಗುತ್ತೆ ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜವೇ. ಆದ್ರೆ ಯಾರಿಗೆ ನಷ್ಟವೋ ಗೊತ್ತಿಲ್ಲ, ಇದರಿಂದ ಬಿಜೆಪಿಗೆ ಮಾತ್ರ ಲಾಭ ಗ್ಯಾರಂಟಿ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇವೆ. ಒಟ್ನಲ್ಲಿ ಒಂದು ಕಡೆ ರಾಹುಲ್ ಗಾಂಧಿಯ ರಾಜಕೀಯದ ಗ್ರಾಫ್ ಇಳಿಮುಖವಾಗ್ತಾ ಇದ್ರೆ ಕೇಜ್ರಿವಾಲ್ ರಾಜಕೀಯದ ಗ್ರಾಫ್ ಸಂಪೂರ್ಣ ಪತನದತ್ತ ಸಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.